ಸ್ನೇಹಿತರೆ, ಈಗ ನಾನು ವಿಶೇಷವಾಗಿ ನಾಳೆ ಆಚರಣೆ ಮಾಡ್ತಾ ಇರುವಂಥ ಏಕಾದಶಿ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆ ಆಚರಣೆ ಮಾಡ್ತಾ ಇರುವಂಥ ಏಕಾದಶಿಗೆ ವಿಜಯಾ ಏಕಾದಶಿ ಅಂಥೇಳಿ ಮಾಘ ಮಾಸದ ಕೃಷ್ಣ ಪಕ್ಷದ ಈ ಏಕಾದಶಿಗೆ ಬಹಳನೇ ಮಹತ್ವದ. ಅದಕ್ಕಾಗಿ ಈ ಏಕಾದಶಿಯನ್ನು ವಿಜಯ ಏಕಾದಶಿ ಅಂಥೇಳಿ ಕರೀತಾರೆ. ನಾಳೆ ದಿವಸ ವಿಶೇಷತೆ ಏನೇನದ ಅಂತಂದ್ರೆ ಒಂದು ಸಲ ಪಂಚಾಂಗವನ್ನು ಅವಲೋಕನ ಮಾಡಿಬಿಡ್ತೀನಿ. ನಾಳೆ ಚಂದ್ರವಾಸರ ಅಂದರೆ ಸೋಮವಾರ ದಿವಸ, ಪೂರ್ವಾಷಾಢ ನಕ್ಷತ್ರ. ನಮಗೆ ಬೆಳಗ್ಗೆ ಸಮಯದಲ್ಲಿ ಸಿದ್ಧಿಯೋಗ ಪ್ರಾಪ್ತಿಯಾದರೂ ಕೂಡ ನಂತರ ವ್ಯತಿಪಾತ ಯೋಗ ಪ್ರಾಪ್ತಿಯಾಗ್ಲಿರ್ತದೆ. ಅದರಲ್ಲೂ ಏಕಾದಶಿ ದಿವಸ ವ್ಯತಿಪಾತ ಯೋಗ ಪ್ರಾಪ್ತಿಯಾದರೆ ವಿಶೇಷವಾಗಿ ಎರಡರಷ್ಟು ಫಲಪ್ರಾಪ್ತಿಯಾಗ್ತದೆ. ಭಗವಂತನ ಒಂದೇ ಸಲ ಪೂಜೆ ಮಾಡಿದರೂ ನಮಗೆ ಎರಡರಷ್ಟು ಫಲಪ್ರಾಪ್ತಿ, ಒಂದೇ ಏಕಾದಶಿಗೆ ಎರಡು ಏಕಾದಶಿಯಷ್ಟು ಫಲ ಸಿಗ್ತದೆ ಅಂಥೇಳಿ. ವ್ಯತಿಪಾತ ಯೋಗದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಅದೇ ನಾವು ಭಗವಂತನ ಪೂಜೆಯನ್ನು ಮಾಡಿದಾಗ ಎರಡರಷ್ಟು ಫಲಪ್ರಾಪ್ತಿ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಇನ್ನು ಸೂರ್ಯ ಚಂದ್ರರ ಗತಿಯನ್ನು ಅವಲೋಕನ ಮಾಡೋದಾದರೆ ನಾಳೆ ದಿವಸ ವಿಶೇಷವಾಗಿ ಸೂರ್ಯ ಕುಂಭರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾ ಇದ್ದಾನೆ. ನಂತರ ಚಂದ್ರ ಧನುರಾಶಿ, ಗುರುವಿನ ಸ್ವಂತ ಮನೆಯಾದಂತಹ ಧನುರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ. ನಾನು ನಿಮಗೆ ಬಹಳಷ್ಟು ಸಾರಿ ಹೇಳೇನಿ, ನಿಮಗೆ ಏಕಾದಶಿ ಉಪವಾಸ ಮಾಡಲಿಕ್ಕಾಗದೇ ಇದ್ದರೂ ಅನ್ನವನ್ನಾದರೂ ಊಟವನ್ನು ಮಾಡಬೇಡ್ರಿ ಆ ದಿವಸ ಅಂಥೇಳಿ. ಯಾಕಂದರೆ ವೈಜ್ಞಾನಿಕ ಕಾರಣ ಕೂಡ ಹೇಳ್ತದ ಆ ದಿನ ಅನ್ನವನ್ನು ಊಟ ಮಾಡಬಾರ್ದು ಅಂಥೇಳಿ, ಅನಾರೋಗ್ಯ ಪ್ರಾಪ್ತಿಯಾಗ್ತದೆ ಅಂಥೇಳಿ. ಅದಕ್ಕೆ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳ್ತದ, ಸಾತು ಶುಕ್ಲ ಪಕ್ಷೇ ಸೂರ್ಯಮಂಡಲ ಚಂದ್ರಮಂಡಲಸ್ಯ ನಿರ್ಗಮ ರೂಪ ಏಕಾದಶ ಕಲಾಕ್ರಿಯಾರೂಪ ಕೃಷ್ಣ ಪಕ್ಷೇ ಸೂರ್ಯಮಂಡಲೆ ಚಂದ್ರಮಂಡಲಸ್ಯ ಪ್ರವೇಶ ರೂಪ ಏಕಾದಶ ಕಲಾಕ್ರಿಯಾರೂಪ ಅಂಥೇಳಿ. ಅಂದರೆ ಏಕಾದಶಿಗೂ ಈ ಚಂದ್ರಮಂಡಲದ ಗತಿಗೂ ಸಂಬಂಧ ಇದೆ ಅಂಥೇಳಿ. ಈ ಒಂದು ತಿಂಗಳಲ್ಲಿ ಎರಡು ಏಕಾದಶಿ, ಒಂದು ಮಾಸದಲ್ಲಿ ಎರಡು ಏಕಾದಶಿ ಬರ್ತದೆ, ಒಂದು ಶುಕ್ಲ ಏಕಾದಶಿ, ಒಂದು ಕೃಷ್ಣ ಏಕಾದಶಿ. ಈ ಎರಡು ಏಕಾದಶಿಗೂ ವಿಶೇಷವಾದ ಸಂಬಂಧ ಏನು ಅಂದರೆ, ಈ ಶುಕ್ಲ ಪಕ್ಷದ ಏಕಾದಶಿ ದಿನ ಚಂದ್ರ ಸೂರ್ಯಮಂಡಲದಿಂದ ದೂರ ಸರಿತಾನೆ, ಪೃಥ್ವಿಯ ಕಾಂತಿ ವೃತ್ತಕ್ಕೆ ಹತ್ತಿರ ಬರ್ತಾನೆ. ಕೃಷ್ಣ ಪಕ್ಷದೊಳಗೆ ಏನಾಗ್ತದೆ, ಕೃಷ್ಣ ಪಕ್ಷದ ಏಕಾದಶಿ ದಿನ ಪೃಥ್ವಿಯ ಕಾಂತಿ ವೃತ್ತದಿಂದ ಸರಿದು ಸೂರ್ಯಮಂಡಲವನ್ನು ಪ್ರವೇಶ ಮಾಡ್ತಾನೆ. ಅದಕ್ಕಾಗಿ ಅಮಾವಾಸ್ಯೆ ದಿವಸ ಚಂದ್ರ ಸೂರ್ಯನಲ್ಲಿ ಲೀನ ಆಗ್ತಾನೆ. ಅದು ಶುಭ ಅಲ್ಲ. ಚಂದ್ರನ ಒಂದು ಬಲವಿಲ್ಲದೆ ನಾವು ಯಾವುದೇ ಕಾರ್ಯಗಳನ್ನು ಮಾಡಬಾರ್ದು. ಅಮಾವಾಸ್ಯೆ ದಿವಸ ಖರೀದಿ, ಹೊಸ ಕೆಲಸಗಳನ್ನ ಮಾಡಬಾರ್ದು ಅಂಥೇಳಿ ನಮ್ಮ ಪೂರ್ವಜರು ಹೇಳ್ತಿದ್ರು. ಇನ್ನು ಆ ದಿವಸ ಊಟವನ್ನು ಮಾಡಿದರೆ, ಏಕಾದಶಿ ಅಂದರೆ ಈ 11ನೇ ತಿಥಿ ಅಂತ ಹೇಳ್ತೇವೆ. 11ನೇ ತಿಥಿಯಲ್ಲಿ ಏಕಾದಶಿ ದಿವಸ ಅನ್ನಕ್ಕೆ ಅಭಿಮಾನಿ ಚಂದ್ರ ಅಂತ ಹೇಳ್ತೀವಿ. ಅದಕ್ಕಾಗಿ ನಾವು ಮೊಸರು ಅನ್ನ ಈಶ್ವರನಿಗೆ ಯಾಕೆ ಮೊಸರು ಅನ್ನ ನೈವೇದ್ಯ ತೋರಿಸ್ತೇವೆ? ಯಾಕಂದರೆ ಚಂದ್ರ, ನಾವು ಚಂದ್ರ ಬಲವನ್ನು ಮಾಡ್ಕೊಳ್ಬೇಕಾದ್ರೆ ಸೋಮವಾರ ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸ್ರಿ, ಮೊಸರು ಬುತ್ತಿ ನೈವೇದ್ಯ ಮಾಡಿಸ್ರಿ ಈಶ್ವರನಿಗೆ ಅಂತ ಹೇಳ್ತೀವಿ. ಯಾಕಂದರೆ ಚಂದ್ರ ಅಕ್ಕಿ ಅಭಿಮಾನಿ, ಅನ್ನಕ್ಕೆ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ. ಆ ರೀತಿ ಏಕಾದಶಿ ತಿಥಿಯಲ್ಲಿ ಅಂದರೆ 11ನೇ ತಿಥಿಯಲ್ಲಿ ಚಂದ್ರ ತನ್ನ ಪ್ರಭಾವವನ್ನು ಕಳೆದುಕೊಂಡು ಬಿಡ್ತಾನೆ. ಆ ದಿನ ಅನ್ನವನ್ನು ಊಟ ಮಾಡಿದಾಗ ನಾನಾ ರೀತಿಯ ರೋಗಗಳು ಬರ್ತದ ಅಂಥೇಳಿ ಆ ದಿವಸ ನಾವು ಏಕಾದಶಿ ದಿವಸ ಅನ್ನವನ್ನು ಊಟ ಮಾಡಬಾರ್ದು. ಇವತ್ತಿನ ದಿವಸ ಎಷ್ಟು ಜನ ನಾವು ಅನಾರೋಗ್ಯದಿಂದ ಬಳಲ್ತಾ ಇದ್ದೇವೆ, ತಿಳಿದೋ ತಿಳಿಯದೋ. ಅದಕ್ಕಾಗಿ ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಎಲ್ಲ ಆಧ್ಯಾತ್ಮಿಕದಲ್ಲಿ ಅದನ್ನು ಇಟ್ಟು ಹೇಳ್ತಿದ್ರು. ಅಲ್ಲಿ ವೈಜ್ಞಾನಿಕವಾಗಿ ಇತ್ತು ಕಾರಣ ಇರೋದ್ರಿಂದಲೇ ಇವನ್ನೆಲ್ಲವನ್ನ ನಮ್ಗೆ ಆಧ್ಯಾತ್ಮಿಕ ರೀತಿಯಲ್ಲಿ ತಿಳಿಸ್ತಾ ಬಂದರು. ಯಾವಾಗ ನಾವು ಇದನ್ನೆಲ್ಲ ಧಿಕ್ಕರಿಸಿ ನಡೀತಾ ಶುರು ಮಾಡಿದ್ವೋ ಆಗ ಭೂಮಿ ಮೇಲಿರುವಂಥ ಜನರೆಲ್ಲ ರೋಗದಿಂದ ಬಳಲಿಕ್ಕೆ ಶುರು ಮಾಡಿದರು. ಅದಕ್ಕಾಗಿ ಎಲ್ಲವೂ ಆಧ್ಯಾತ್ಮಿಕದಲ್ಲಿ ಏನೇನು ಅವಲ್ಲ, ಅದರ ಹಿನ್ನೆಲೆ ಒಂದು ವೈಜ್ಞಾನಿಕ ಕಾರಣ ಇದ್ದೇ ಇರ್ತದೆ. ಇನ್ನು ಏಕಾದಶಿ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಈ ಮಾಸಕ್ಕೆ ಅಂದರೆ ಈ ಒಂದು ಮಾಘ ಮಾಸಕ್ಕೆ ಗೋವಿಂದ ಮಾಸ ಅಂತ ಹೇಳಿ ಕರಿತೇವೆ. ಈ ಗೋವಿಂದ ಮಾಸದಲ್ಲಿ ನಾವು ಭಗವಂತನನ್ನು ಅನುಗ್ರಹ ಪಡೆದುಕೊಂಡ್ರೆ ಅಂದರೆ ಏಕಾದಶಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಉಪವಾಸವನ್ನು ಮಾಡಿ ಭಗವಂತನ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ವಿಷ್ಣುವಿನ ಒಂದು ಅನುಗ್ರಹ ಪ್ರಾಪ್ತಿ, ಎಲ್ಲಿ ವಿಷ್ಣುವಿನ ಅನುಗ್ರಹ ಪ್ರಾಪ್ತಿ ಆಗ್ತದೋ ಅಲ್ಲಿ ಲಕ್ಷ್ಮೀ ಬಂದು ನಿಲ್ಲಿಸ್ತಾಳೆ. ಅದಕ್ಕಾಗಿ ಈ ಒಂದು ಏಕಾದಶಿಗೆ ವಿಜಯ ಏಕಾದಶಿ, ಕೈ ಹಿಡಿದ ಎಲ್ಲ ಕೆಲಸಗಳು ನಮಗೆ ವಿಜಯ ಸಿಗಬೇಕು ಅಂದರೆ ನಾವು ಈ ಏಕಾದಶಿ ಆಚರಣೆಯನ್ನು ಮಾಡಬೇಕು ಅಂಥೇಳಿ ಶ್ರೀಕೃಷ್ಣ ದೇವರು ಸ್ಕಂದ ಪುರಾಣದಲ್ಲಿ ಪಾಂಡವರಿಗೆ ಕಥೆಯನ್ನು ಹೇಳ್ತಾ ಇದ್ದಾರೆ. ಸ್ಕಂದ ಪುರಾಣದಲ್ಲಿ ಉಲ್ಲೇಖ ಇರೋ ಹಾಗೆ ಪಾಂಡವರು ವನವಾಸದಲ್ಲಿದ್ದಾಗ ಮುಂದೆ ಆಗಲಿರುವಂಥ ಕುರುಕ್ಷೇತ್ರ ಯುದ್ಧದ ಕುರಿತು ಚಿಂತೆಯನ್ನು ಮಾಡ್ತಾ ಇದ್ದಾರೆ. ಈ ಚಿಂತೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಕೃಷ್ಣದೇವರು ಬರ್ತಾರೆ. ಬಂದು ಏನು ಇಷ್ಟೊಂದು ಚಿಂತೆಯಲ್ಲಿದ್ದೀರಿ ಯಾಕೆ ಅಂತ ಕೇಳಿದಾಗ ತಮ್ಮ ಪ್ರಶ್ನೆಯನ್ನು ಕೃಷ್ಣನ ಮುಂದೆ ಇಡ್ತಾರೆ. ಆಗ ಶ್ರೀ ಕೃಷ್ಣದೇವರು ಈ ಒಂದು ಉತ್ತರವನ್ನು ಕೊಡ್ತಾ ಈ ಒಂದು ಕಥೆಯನ್ನು ಹೇಳ್ತಾರೆ. ಧರ್ಮರಾಜ, ಈಗ ನೀನು ಕೇಳಿದ ಪ್ರಶ್ನೆಯನ್ನೇ ನಾರದ ಮಹರ್ಷಿಗಳು ಸೃಷ್ಟಿಕರ್ತನಾದ ಬ್ರಹ್ಮನಲ್ಲಿ ಕೇಳಿದರು. ಬ್ರಹ್ಮ ನಾರದರಿಗೆ ಈ ವಿಷಯ ಕುರಿತಾಗಿ ಹೇಳುತ್ತಾ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ಪಿತೃವಾಕ್ಯ ಪರಿಪಾಲನೆಯನ್ನು ಸ್ವೀಕಾರ ಮಾಡಿ ಪತ್ನಿ ಸೀತಾ ಹಾಗೂ ಸಹೋದರ ಲಕ್ಷ್ಮಣನೊಂದಿಗೆ 14 ವರ್ಷ ವನವಾಸಕ್ಕೆ ಹೋದದ್ದು ನಿನಗೆ ಗೊತ್ತೇ ಅದ. ಆ ಸಮಯದಲ್ಲಿ ಪಂಚವಟಿಯಲ್ಲಿದ್ದಂಥ ದುಷ್ಟ ರಾವಣ ಸೀತೆಯನ್ನು ಅಪಹರಣ ಮಾಡಿಬಿಟ್ಟ. ಮಾನವನಾಗಿ ಜನ್ಮ ತಾಳಿದಂಥ ಶ್ರೀರಾಮನೂ ಸಹ ಸಹಜವಾಗಿಯೇ ವ್ಯಾಕುಲಕ್ಕೆ ಒಳಗಾದ.
ಕಾಡಿನ ಮೂಲೆ ಮೂಲೆಯಲ್ಲಿ ಸೀತೆಯನ್ನು ಹುಡುಕ್ತಿದ್ದಂಥ ಸಂದರ್ಭದಲ್ಲಿ ಆಗ ರಾವಣನೊಡನೆ ಯುದ್ಧ ಮಾಡಿ ರೆಕ್ಕೆಯನ್ನು ಕಳೆದುಕೊಂಡಂಥ ಸಾವಿಗಾಗಿ ಕ್ಷಣಗಣನೆಯಲ್ಲಿದ್ದಂಥ ಜಟಾಯು ಪಕ್ಷಿಯನ್ನು ರಾಮ ನೋಡ್ತಾನೆ. ಆ ರಾಮನನ್ನು ನೋಡಿದ ತಕ್ಷಣ ಜಟಾಯು ಪಕ್ಷಿ ಹೇ ಪ್ರಭು ಅಂತ ಹೇಳಿ ಕರೀತದಂತ. ಅವನ ಚರಣವನ್ನು ಸ್ಪರ್ಶ ಮಾಡಿದ್ದೇ ತಕ್ಷಣ ರಾವಣ ಸೀತೆಯನ್ನು ಈ ದಿಕ್ಕಿನಲ್ಲಿ ಕರೆದುಕೊಂಡು ಹೋದ ಅಂಥೇಳಿ ದಕ್ಷಿಣ ದಿಕ್ಕನ್ನು ತೋರಿಸ್ತದ. ಆಗ ಅಷ್ಟು ಹೇಳಿದ್ದೇ ತಡ ಅದು ತನ್ನ ಪ್ರಾಣವನ್ನು ಬಿಟ್ಟುಬಿಡ್ತು ರಾಮನ ಚರಣಗಳಲ್ಲಿ. ಎಂತಹ ಪುಣ್ಯದ ಜೀವ ಅಂತಂದರೆ ಭಗವಂತ ಆತನಿಗೆ ಮೋಕ್ಷವನ್ನು ಕರುಣಿಸಿದ. ಆತನಿಗೆ ಅಂದರೆ ಅಲ್ಲಿಯೇ ಅದರ ಅಂತ್ಯ ಸಂಸ್ಕಾರವನ್ನು ಮಾಡಿ ರಾಮ ಹೊರಟ. ಜಟಾಯುವಿನ ಮಾತಿನಂತೆ ಮುಂದೆ ಹೋದಂಥ ರಾಮ ಲಕ್ಷ್ಮಣರು ಕಿಷ್ಕಿಂಧ ನಗರದ ವಾನರ ಮುಖಂಡನಾದಂಥ ಸುಗ್ರೀವನಲ್ಲಿಗೆ ಬರ್ತಾರೆ. ಅಲ್ಲಿ ಮಾತುಕತೆಯ ನಂತರ ಸೀತೆ ಎಲ್ಲಿರುವಳು ಎಂದು ಹುಡುಕುವಂಥ ಕೆಲಸವನ್ನು ಹನುಮಂತ ಹೇಳ್ತಾನೆ. ನಾನು ನನ್ನ ನೇತೃತ್ವದಲ್ಲಿ ಸೀತೆಯನ್ನು ಹುಡುಕುವಂಥ ಕೆಲಸ ಮಾಡ್ತೇನೆ ಅಂಥೇಳಿ ಸಾಹಸದಿಂದ ಹನುಮಂತ ಹೊರಟಾಗ್ತಾನೆ. ಸೀತೆಯೇನೋ ಅಶೋಕವನದಲ್ಲಿ ಇರುವುದು ತಿಳಿತು, ಆದರೆ ಇಂತಹ ಬೋರ್ಗರೆಯುವಂಥ ಸಮುದ್ರವನ್ನು ದಾಟಿ ಹೇಗೆ ಹೋಗೋದು? ಎಲ್ಲ ವಾನರ ಸೇನೆಗೂ ಚಿಂತೆಯಾಗ್ಬಿಡ್ತದೆ. ಆಗ ಶ್ರೀರಾಮನಾಮದ ಜಪವೊಂದೇ ನಮಗೆ ರಕ್ಷಣೆ ಅಂಥೇಳಿ ಶ್ರೀರಾಮನಾಮದ ಜಪವನ್ನು ಶುರು ಮಾಡ್ತಾರೆ. ಯಾವಾಗ ಶ್ರೀರಾಮನಾಮದ ಜಪ ಶುರು ಮಾಡಿದರೂ ಆಗ ಆಂಜನೇಯನಿಗೆ ಅವನಿಗೆ ಮರೆತು ಹೋದಂಥ ವಿದ್ಯೆ ಎಲ್ಲ ನೆನಪಿಗೆ ಬರಲಿಕ್ಕೆ ಶುರುವಾಗ್ತದೆ. ಆಗ ಅವನಲ್ಲಿ ಒಂದು ಆತ್ಮಸ್ಥೈರ್ಯ ಮೂಡಲಿಕ್ಕೆ ಶುರು ಆಗ್ತದೆ, ನಾನು ಈ ಸಾಗರವನ್ನು ಉಲ್ಲಂಘನ ಮಾಡಬಲ್ಲೆ ಅಂಥೇಳಿ. ನಂತರ ಸೀತೆಗೆ ಹೋಗಿ ಉಂಗುರವನ್ನು ಕೊಟ್ಟು ಮರಳಿ ಸೀತೆಯಿಂದ ಆಕೆ ಕೊಟ್ಟಂಥ ನೆನಪಿನ ಕಾಣಿಕೆಯನ್ನು ತಂದು ಶ್ರೀರಾಮನಿಗೆ ಕೊಟ್ಟ. ಇನ್ನು ಶ್ರೀರಾಮನ ಸೈನ್ಯ ಹೇಗೆ ಸಮುದ್ರ ದಾಟುವುದು ಅಂಥೇಳಿ ಎಲ್ರಿಗೂ ಚಿಂತೆ ಆಗ್ತದೆ. ಆಗ ಲಕ್ಷ್ಮಣ ಒಂದು ಮಾತು ಹೇಳ್ತಾನೆ ರಾಮನಿಗೆ, ಅಣ್ಣ ನೀನು ಪುರುಷೋತ್ತಮ ಸರ್ವೇಶ್ವರ ಅಂಥೇಳಿ ಈ ಜಗತ್ತೇ ನಿನ್ನ ಕೊಂಡಾಡ್ತದ, ನಿನಗೆ ತಿಳಿಯದಂಥ ವಿಚಾರ ಏನೂ ಇಲ್ಲ. ಆದರೂ ಕೂಡ ಈ ಸಮುದ್ರದ ದ್ವೀಪದಲ್ಲಿ ಬಕದಾಲ ಎಂಬ ಮಹರ್ಷಿಗಳ ಆಶ್ರಮ ಇದೆ. ಇವರು ಮಹಾವಿದ್ವಾನ್ ಜ್ಞಾನಿಗಳು, ಇವರನ್ನು ಕೇಳಿದರೆ ನಮ್ಮ ಸಮಸ್ಯೆಗೆಲ್ಲ ಪರಿಹಾರಗಳನ್ನ ಕೊಡಬಹುದೇನೋ, ಅದಕ್ಕಾಗಿ ಹೋಗಿ ಆ ಮಹರ್ಷಿಯನ್ನು ಭೇಟಿಯಾಗೋಣ ಅಂಥೇಳಿ. ಆಗ ರಾಮನಿಗೂ ಸರಿ ಅನ್ನಿಸ್ತದ. ಲಕ್ಷ್ಮಣನ ಜೊತೆ ಆಶ್ರಮಕ್ಕೆ ಬರ್ತಾರೆ. ಮಹರ್ಷಿಗೆ ನಮಸ್ಕಾರವನ್ನು ಮಾಡಿ ರಾಮ ವಿನಮ್ರತೆಯಿಂದ ಋಷಿಗಳಿಗೆ ಕೈ ಮುಗಿದು ಕೇಳ್ತಾನೆ, ಗುರುವರ್ಯ, ಸಮುದ್ರ ಮಾರ್ಗದಿಂದ ಲಂಕೆಗೆ ಹೋಗಿ ರಾವಣನೊಂದಿಗೆ ನಾನು ವಿಜಯವನ್ನು ಸಾಧಿಸಬೇಕು, ಅದಕ್ಕೆ ನೀವು ಪರಿಹಾರವನ್ನು ಸೂಚಿಸಿ ಅಂಥೇಳಿ. ಆಗ ಮಹರ್ಷಿಗಳು, ಚಿಂತಿಸಬೇಡ ರಾಮ, ನಿನಗೆ ನಿಶ್ಚಯವಾಗಿಯೂ ಜಯ ಆಗ್ತದ, ಇದಕ್ಕೆ ಒಂದು ಕೆಲಸ ಮಾಡು, ಈ ಮಾಘ ಮಾಸದ ಕೃಷ್ಣ ಪಕ್ಷದಲ್ಲಿ ಅಂದರೆ ಹತ್ತಿರದಲ್ಲೇ ಇರುವಂಥ ಈ ಕೃಷ್ಣ ಪಕ್ಷದ ಏಕಾದಶಿ ವ್ರತವನ್ನು ನಿಷ್ಠೆಯಿಂದ ಆಚರಣೆಯನ್ನು ಮಾಡು. ಇದಕ್ಕೆ ವಿಜಯ ಏಕಾದಶಿ ಅಂತ ಕರೀತಾರೆ. ಇನ್ನು ಮಹರ್ಷಿಗಳು ರಾಮಚಂದ್ರನಿಗೆ ಹೇಳ್ತಾರೆ, ಈ ಏಕಾದಶಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂದರೆ ದಶಮಿ ದಿನ ಅಂದರೆ ಹಿಂದಿನ ದಿವಸ, ಇವತ್ತಿನ ದಿವಸ ಬಂಗಾರ, ಬೆಳ್ಳಿ, ಹಿತ್ತಾಳೆ ಅಥವಾ ಮಣ್ಣಿನ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ ಕಲಶದಲ್ಲಿಟ್ಟಂಥ ತೆಂಗಿನಕಾಯಿಗೆ ಗಂಧ ಪುಷ್ಪ ಅರ್ಪಿಸಿ ಪೂಜೆಯನ್ನು ಮಾಡಿ ಭಕ್ತಿಯಿಂದ ನಮ್ಮ ಇಷ್ಟಾರ್ಥವನ್ನು ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಮಾರನೇ ದಿವಸ ನದಿ ಅಥವಾ ಕೆರೆ ತಟಕ್ಕೆ ಹೋಗಿ ಕಲಶವನ್ನು ಪೂಜಿಸಿ ಬ್ರಾಹ್ಮಣನಿಗೆ ಆ ಕಲಶ ದಾನವನ್ನು ಕೊಡಬೇಕು. ಏಕಾದಶಿ ದಿನ ಪೂರ್ಣ ಉಪವಾಸ ಅಥವಾ ಯಥಾಶಕ್ತಿ ಉಪವಾಸವನ್ನು ಮಾಡಿ ವ್ರತ ಆಚರಣೆಯನ್ನು ಮಾಡಿ. ಆ ದಿನ ಹೊರಗಿನ ಊಟ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಆ ರೀತಿ ಯಾವುದೇ ಆಹಾರಗಳನ್ನು ಸೇವಿಸಬಾರದು. ದಶಮಿ ದಿನ ಏಕಭುಕ್ತನಾಗಿರಬೇಕು, ರಾತ್ರಿ ಊಟ ಮಾಡಬಾರ್ದು, ಏನಾದರೂ ತಿಂಡಿಯನ್ನು ತಿನ್ನಬೇಕು. ಮಾರನೇ ದಿವಸ ಏಕಾದಶಿ ದಿವಸ ಯಥಾಶಕ್ತಿ ಉಪವಾಸ. ಆ ದಿನ ನಮಗೆ ಆಹಾರವನ್ನು ತೆಗೆದುಕೊಳ್ಬಾರ್ದು, ತೈಲವನ್ನು ಅಂದರೆ ಎಣ್ಣೆಯಲ್ಲಿ ಮಾಡಿದಂಥ ಪದಾರ್ಥ ತಿನ್ನಬಾರ್ದು, ಹಗಲು ನಿದ್ರೆ ಮಾಡಬಾರ್ದು, ಎರಡ ಭೋಜನವನ್ನು ಮಾಡಬಾರ್ದು. ಅಷ್ಟೇ ಅಲ್ಲ, ಮೈಥುನವನ್ನು ಪತಿ ಪತ್ನಿಯರು ಸೇರಬಾರ್ದು, ಬಿಸಿ ನೀರಿನ ಸ್ನಾನವನ್ನು ಮಾಡಬಾರ್ದು, ಅತಿಯಾಗಿ ನೀರನ್ನು ಕುಡಿಬಾರ್ದು, ಇವುಗಳನ್ನು ತ್ಯಜಿಸಬೇಕು ಅಂಥೇಳಿ ಏಕಾದಶಿ ದಿವಸ ಇವುಗಳನ್ನು ಮಾಡಬೇಕು. ಬಕದಾಲ ಮಹರ್ಷಿ ಅಣತೆಯಂತೆ ಶ್ರೀರಾಮಚಂದ್ರ ವಿಜಯ ಏಕಾದಶಿಯ ನೇಮ ನಿಷ್ಠೆಯಿಂದ ಆಚರಣೆಯನ್ನು ಮಾಡಿ ನಂತರ ರಾವಣನೊಂದಿಗೆ ಯುದ್ಧ ಮಾಡಿ ಅವನನ್ನು ಸಂಹಾರ ಮಾಡಿ ಅಪಾರವಾದ ಜಯಗಳಿಸಿ ಸೀತೆಯನ್ನು ಬಂಧನದಿಂದ ಬಿಡಿಸಿದ. ಏಕಾದಶಿ ವ್ರತದಿಂದ ಈ ಭೌತಿಕ ಜಗತ್ತಿನಲ್ಲಿ ಜಯಪ್ರಾಪ್ತಿ, ಆಧ್ಯಾತ್ಮಿಕದ ಲೋಕದಲ್ಲಿ ಪ್ರವೇಶ ಸರಳವಾಗಿ ಸಿಗ್ತದೆ. ನಮ್ಮ ಒಂದು ಏನು ಭಗವಂತನ ಆರಾಧನೆ ಮಾಡು, ಈ ಏಕಾದಶಿ ದಿವಸ ಭಗವಂತನ ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ನಮ್ಮಲ್ಲಿ ಜ್ಞಾನ ಉದಯ ಆಗ್ತದಂಥೇಳಿ. ಅದಕ್ಕಾಗಿ ಈ ಏಕಾದಶಿ ವ್ರತವನ್ನು ನಿಮಗೂ ಸಹ ಈ ರೀತಿಯಾಗಿ ಹೇಳ್ಕೊಡ್ತೀನಿ. ನೀವು ಪ್ರತಿ ಸಲ ಹೇಗೆ ಏಕಾದಶಿ ಆಚರಣೆಯನ್ನು ಮಾಡ್ತಿದ್ರು ಅದೇ ರೀತಿಯಾಗಿ ಮಾಡಿರಿ. ಅಂದರೆ ಇವತ್ತಿನ ದಿವಸ ದಶಮಿ ದಿವಸ ಏಕಭುಕ್ತ ಅಂಥೇಳಿ ಒಂದೇ ಊಟ ಮಧ್ಯಾಹ್ನ, ರಾತ್ರಿ ತಿಂಡಿ ತಿನ್ನಬೇಕು. ಮಾರನೇ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿಕೊಂಡು ನಂತರ ದೇವರ ಕಟ್ಟೆ ಮೇಲೆ ರಂಗವಲ್ಲಿಯನ್ನು ಹಾಕಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕು. ಆ ದಿನ ಅಡುಗೆ ನೈವೇದ್ಯ ಇರುವುದಿಲ್ಲ. ಮಾರನೇ ದಿವಸ ದ್ವಾದಶಿ ದಿವಸ ಪಾರಣೆ ಇರ್ತದೆ, ಅಡುಗೆ ನೈವೇದ್ಯ ಪೂಜೆಯನ್ನು ಮಾಡಿ ಆ ದಿನವೂ ಕೂಡ ಏಕಭುಕ್ತ ಇರ್ತದೆ. ಒಂದೇ ಊಟವನ್ನು ಮಾಡಿ ಸಾಯಂಕಾಲ ಮತ್ತೆ ತಿಂಡಿಯನ್ನು ತಿನ್ಬೋದು. ಈ ರೀತಿಯಾಗಿ ಈ ಏಕಾದಶಿ ವ್ರತ 3 ದಿವಸದ್ದಿರ್ತದೆ. ಇವತ್ತು ಸಾಯಂಕಾಲ ಭಗವಂತನ ಮುಂದೆ ಕೈ ಮುಗಿದು ಹೇಳ್ಕೊಳ್ಬೇಕು. ದಶಮಿ ದಿವಸೇ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಂದರೆ ಏಕಾದಶಿ ವ್ರತಕ್ಕೆ ನಾನು ಅಣಿಯಾಗ್ತಾ ಇದ್ದೇನೆ, ಇವತ್ತು ಸಾಯಂಕಾಲ ಊಟವನ್ನು ಮಾಡಬಾರ್ದು.
ಕೇವಲ ಏನಾದರೂ ತಿಂಡಿ ತಿನಿಸುಗಳನ್ನು ತಿನ್ಬೋದು. ನಂತರ ಮಾರನೇ ದಿವಸ ಏಕಾದಶಿ, ಯಥಾಶಕ್ತಿ ನಿಮಗೆ ಉಪವಾಸ ಯಾವ ರೀತಿ ನಿಮ್ಮ ಆರೋಗ್ಯಕ್ಕೆ ಸರಿ ಅನ್ನಿಸ್ತದೋ ಆ ರೀತಿ ಉಪವಾಸವನ್ನು ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಭಗವಂತನಲ್ಲಿ ಸಂಕಲ್ಪ ಅಂದರೆ ಎದ್ದ ತಕ್ಷಣ ದೇವರ ಮುಖವನ್ನು ನೋಡಿ ಹೇಳ್ಕೊಳ್ಬೇಕು. ನಾ ಹೇಳಿದ್ದನ್ನು ಕೇಳಿದರೂ ಸಾಕು ನೀವು. ಏಕಾದಶಂ ನಿರಾಹಾರ ಸ್ಥಿತ್ವಾಹನಿ ಪರೇಹ್ಯಂ ಭೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವ ಅಚ್ಯುತ ಅಂಥೇಳಿ. ಅಂದರೆ ಇವತ್ತಿನ ದಿವಸ ಈ ರೀತಿಯಾಗಿ ಉಪವಾಸವನ್ನು ಮಾಡ್ತಾ ಇದ್ದೇನೆ, ನನ್ನ ಉಪವಾಸದಿಂದ ನನ್ನ ಆರೋಗ್ಯಕ್ಕೆ ಏನೂ ತೊಂದರೆಯಾಗಬಾರ್ದು, ನನ್ನ ದೇಹದಿಂದ ನಾನು ಎಷ್ಟು ಗಟ್ಟಿಯಾಗಿರ್ತೀನೋ ಅಷ್ಟು ನಿನ್ನ ಆರಾಧನೆಯನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕಾಗಿ ಭಗವಂತನಲ್ಲಿ ನಾವು ಬೇಡ್ಕೊಳ್ಳೋದು ಆರೋಗ್ಯ. ಐಶ್ವರ್ಯಕ್ಕಿಂತ ಆರೋಗ್ಯವನ್ನು ಹೆಚ್ಚು ಬೇಡ್ಕೊಳ್ಬೇಕು. ಯಾಕಂದರೆ ನಾವು ಎಷ್ಟು ಆರೋಗ್ಯವಂತರಾಗಿರ್ತೀವೋ ಅಷ್ಟು ಭಗವತ್ ಸಾಧನೆ ಮಾಡಲಿಕ್ಕೆ ನಮಗೆ ಹೆಚ್ಚು ಸಮಯ ಸಿಗ್ತದೆ. ಬರೀ ಐಶ್ವರ್ಯ ಇದ್ದರೆ, ನನ್ನಲ್ಲಿ ಬೇಕಾದಷ್ಟು ಬಂಗಾರ ಸೀರೆ ಒಡವೆಗಳಿದ್ದರೆ ಏನು ಉಪಯೋಗ? ನನಗೆ ಆ ಕಾಲೇ ನೋವು, ನಡಿಲಿಕ್ಕೆ ಬರುವುದಿಲ್ಲ, ಎದ್ದು ಅಡ್ಡಾಡಲಿಕ್ಕೆ ಆಗೋದಿಲ್ಲ. ಅವೆಲ್ಲ ಇದ್ದಾಗ ಎಷ್ಟು ಬಂಗಾರ ಇದ್ರೇನು, ಎಷ್ಟು ಬೆಳ್ಳಿ ಇದ್ರೇನು? ಅದಕ್ಕಾಗಿ ನಮ್ಮ ಎಷ್ಟು ಆರೋಗ್ಯವಂತರಾಗಿರ್ತೇವೋ, ಏನು ತಿಂದರೂ ನಾವು ಆರಾಮಾಗಿ ತಿಂದು ಉಂಡು ಸರಿಯಾಗಿ ರಾತ್ರಿ ಮಲ್ಕೊಂಡ ತಕ್ಷಣ ನಿದ್ದೆ ಬರಬೇಕು. ಇದು ಈ ಮೂರು ಆಯಿತು ಅಂದರೆ ಅದು ನಮಗೆ ಭಗವಂತ ಕೊಟ್ಟ ವರ ಅಂತಲೇ ತಿಳ್ಕೊಳ್ಬೇಕು. ಈ ರೀತಿಯಾಗಿ ನಿನ್ನ ಒಂದು ಪೂಜೆಗೆ ನಾನು ಗಟ್ಟಿಮುಟ್ಟಿ ಆಗಿರಬೇಕು ಅಂತ ಹೇಳಿ ಬೇಡ್ಕೋಬೇಕು ಭಗವಂತನಲ್ಲಿ. ಮಾರನೇ ದಿವಸ ದ್ವಾದಶಿ ದಿವಸ ಬೇಗನೆ ಎದ್ದು ಪೂಜೆ ನೈವೇದ್ಯವನ್ನು ಮಾಡಿ ಹೇಳ್ತಿರ್ಬೇಕು ಭಗವಂತನಿಗೆ. ಏಕಾದಶ ಉಪವಾಸೇನ ದ್ವಾದಶಿ ಪಾರಣೇನ ಚ ಯದಾರ್ಜಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ. ನಾನು ಮಾಡಿರುವಂಥ ಏಕಾದಶಿ ಉಪವಾಸ, ದ್ವಾದಶಿ ಪಾರಣಿ, ಈ ಎರಡರಿಂದ ನಾನು ಗಳಿಸಿರುವಂಥ ಪುಣ್ಯ ಎಷ್ಟ ಎಳ್ಳು ಕಾಳಿನಷ್ಟಾದರೂ ಭಗವಂತ ನನ್ನ ಎಲ್ಲ ಸರ್ವಕರ್ಮಗಳು ತೊಳೆದು ಹೋಗಲಿ. ಕೆಟ್ಟ ಕರ್ಮಗಳು ಕಳೆದು ಹೋದಾಗ ನಮ್ಮ ಜೀವನದಲ್ಲಿ ತಾನಾಗಿಯೇ ಬೆಳಕು ಬರ್ತದೆ. ಅಜ್ಞಾನ ಎಲ್ಲಿವರೆಗೂ ನಮ್ಮಲ್ಲಿ ಇರ್ತದೋ ಅಲ್ಲಿವರೆಗೂ ನಮಗೆ ದುಃಖ ಕಾಡ್ತಾನೆ ಇರ್ತದೆ. ಯಾವಾಗ ನಮ್ಮಲ್ಲಿ ಇರುವಂತಹ ಅಜ್ಞಾನ ಹೊರಟು ಹೋಗ್ತದೋ ಆಗ ಜ್ಞಾನದ ಬೆಳಕು ಬಂದಾಗ ನಮಗೆ ಸುಖ ದುಃಖ ಯಾವುದೂ ಅರಿವಿಗೆ ಬರುವುದಿಲ್ಲ. ಭಗವಂತನ ಬಿಟ್ಟರೆ ನಮಗೆ ಯಾವುದೂ ಕಾಣುವುದಿಲ್ಲ. ಅದಕ್ಕಾಗಿ ಈ ರೀತಿ ನಮಗೂ ಆಗಬೇಕು ಅಂಥೇಳಿ. ಇನ್ನು ಪೂಜಾ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ದಿವಸ ವಿಶೇಷವಾಗಿ ಯಾವುದೇ ಶುಭ ಕಾರ್ಯಗಳು ಮಾಡಬೇಡ್ರಿ, ಯಾಕಂದರೆ ಮೃತ್ಯುಯೋಗ ಅಂತ ನಾಳೆ ವಿಶೇಷ ಯೋಗವನ್ನು ನಾಳೆ ಮೃತ್ಯುಯೋಗ ಅಂತ ಹೇಳ್ತೇವೆ, ಉತ್ಪಾತ ಯೋಗ ಅಂಥೇಳಿ. ಅದಕ್ಕಾಗಿ ನಾಳೆ ಭಗವಂತನ ಪೂಜೆಗೆ ಮಾತ್ರ ಅತ್ಯಂತ ಶುಭ ಅಂಥೇಳಿ. ನಾಳೆ ಸಮಯವನ್ನು ಹೇಳ್ತೀನಿ. ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಇದ್ದೀರಿ, 5:20 6:07ವರೆಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇನ್ನು ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ, ಅದನ್ನು ಅಮೃತ ಕಾಲ ಅಂತ ಹೇಳ್ತೇವೆ. 6:50 8:23 ವಿಶೇಷವಾಗಿ ಇದನ್ನು ಅಮೃತ ಕಾಲ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ವಿಶೇಷ ಯೋಗ ಪ್ರಾಪ್ತಿ. ಇನ್ನು ನಮಗೆ ಅಷ್ಟು ಬೆಳಿಗ್ಗೆ ಮಾಡಲಿಕ್ಕಾಗೋದಿಲ್ಲ, ಇನ್ನೊಂದು ಮುಹೂರ್ತ ಕೊಡ್ರಿ ಅಂತಂದರೆ ಇನ್ನೂ ಒಂದು ಶುಭ ಮುಹೂರ್ತ ಅದ. ಬೆಳಗ್ಗೆ 9:49 11:12ವರೆಗೆ ವಿಶೇಷವಾಗಿ ಇದು ನಮಗೆ ಶುಭಯೋಗ ಪ್ರಾಪ್ತಿಯಾಗಲಿಕ್ಕದ. ನಾಳೆ ದಿವಸ ಭಗವಂತನ ಆರಾಧನೆಗೆ ವಿಶೇಷ ಈ ಒಂದು ಯೋಗ ಪ್ರಾಪ್ತಿಯಾಗಲಿತ್ತದ. ಇನ್ನು ಸಂಕಲ್ಪ ಪೂಜೆಗೆ ಏನು ಮಾಡಬೇಕು ಅದನ್ನು ಕೂಡ ಹೇಳ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ, ಅಡಿಕೆ ಬೆಟ್ಟ, ನಾಣ್ಯ, ಹೂವನ್ನು ಇಟ್ಕೊಳ್ಬೇಕು. ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಂ ಕ್ಷೇಮ ಸ್ಥೈರ್ಯ ವಿಜಯ ಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಏಕಾದಶಿ ವ್ರತಮಹಂ ಕರಿಷ್ಯೆ ಅಂಥೇಳಿ ನಮಸ್ಕಾರ ಮಾಡಿಕೊಂಡು ಅಕ್ಷತೆ ನೀರು ಹಾಕ್ಕೊಂಡು ಬಿಡಬೇಕು. ನಂತರ ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕೊನ್ಮೆ ದೇವ ಸರ್ವಕಾರ್ಯೇಷು ಸರ್ವದಾ. ನನ್ನ ಎಲ್ಲ ಕಾರ್ಯಗಳು ನಿರ್ವಿಘ್ನತೆಯಿಂದ ಸಾಗಲಿ, ನಾನು ಹಿಡಿದ ಕೆಲಸಗಳೆಲ್ಲ ಯಶಸ್ಸನ್ನು ಕೊಡು ಅಂಥೇಳಿ ಬೇಡಿಕೊಂಡು ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು. ಕಟ್ಟೆಯ ಮೇಲೆ, ದೇವರ ಕಟ್ಟೆಯ ಮೇಲೆ 10 ಶಂಖ 10 ಚಕ್ರವನ್ನು ಹಾಕಿ ವಿಷ್ಣುವಿನ ಯಾವುದೇ ಅವತಾರ ಇದ್ದರೂ, ಅವತಾರದ ಒಂದು ಮೂರ್ತಿ ಇರ್ಬೋದು, ಫೋಟೋ ಇರ್ಬೋದು, ನಿಮ್ಮ ಮನೆಯಲ್ಲಿ ಏನು ಅನುಕೂಲ ಅದನೋ ಅದನ್ನು ಇಟ್ಟು ಲಕ್ಷ್ಮೀ ಸಹಿತ ವಿಷ್ಣು ದೇವರ ಆಹ್ವಾನ ಮಾಡಿ ಪೂಜೆಯನ್ನು ಮಾಡಬೇಕು. ವಿಜಯ ಏಕಾದಶಿ ದಿವಸನೇ ಹೇಳಲಿಕ್ಕೆ ಒಂದು ವಿಶೇಷವಾದ ಶ್ಲೋಕ ಅದ. ನನಗೆ ಖಂಡಿತ ಸಮಯ ಸಿಕ್ಕರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.